U K news ಸುದ್ದಿವಾಹಿನಿ, ನಾನು ಎಂ ಪಿ ಎಂ ಶಿವಪ್ರಕಾಶ್. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣದ ವಕೀಲರ ಸಂಘದ ನೂತನ ಅಧ್ಯಕ್ಷರಾಗಿ ಮಂಜುನಾಥ್ ಜೈನ್ ಅವರು ಆಯ್ಕೆಯಾಗಿದ್ದಾರೆ. ಆರು ದಶಕಗಳ ಇತಿಹಾಸವಿರುವ ವಕೀಲರ ಸಂಘಕ್ಕೆ ಈವರೆಗೂ ಪದಾಧಿಕಾರಿಗಳನ್ನು ಆಯ್ಕೆ ಮಾಡುವಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡುತ್ತಿದ್ದರು. ಇದೇ ಮೊದಲ ಬಾರಿಗೆ ಚುನಾವಣೆಯ ಮೂಲಕ ಆಯ್ಕೆ ಮಾಡಲಾಯಿತು. ಅಧ್ಯಕ್ಷರಾಗಿ ಮಂಜುನಾಥ್ ಜೈನ್, ಉಪಾಧ್ಯಕ್ಷರಾಗಿ ಶಿವಲಿಂಗಪ್ಪ ಸೂರಣಗಿ, ಕಾರ್ಯದರ್ಶಿಯಾಗಿ ಪ್ರಶಾಂತ್ ಪಾಟೀಲ್, ಜಂಟಿ ಕಾರ್ಯದರ್ಶಿಯಾಗಿ ಎಸ್ ಬಿ ಪತ್ರಿಬಸಪ್ಪ ಚುನಾಯಿತರಾದರು. ಮಹಿಳಾ ಪ್ರತಿನಿಧಿ ಎಚ್ ಸುಜಾತರವರು ಖಜಾಂಚಿಯಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಐಗೋಳ್ ಚಿದಾನಂದ್ ಮತ್ತು ಮಂಜುನಾಥ್ ಜೈನ್ ಅವರ ತಂಡಗಳ ಮಧ್ಯೆ ಬಿರುಸಿನ ಚುನಾವಣೆ ನಡೆದು ಐಗೋಳ್ ಚಿದಾನಂದ್, ಶಂಶೀರ್, ವೀರನಗೌಡ, ಅಂಜಿನಪ್ಪ ಹೊಸ್ಮನಿಯವರು ಪರಾಭವಗೊಂಡಿದ್ದಾರೆ. ಈ ಮೂಲಕ ಹೊಸ ಇತಿಹಾಸ ವಕೀಲರ ಸಂಘಕ್ಕೆ ಆರಂಭವಾಗಿದೆ. ಇದೀಗ ಚುನಾವಣೆಯ ಮೂಲಕ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಆಯ್ಕೆಯಾಗುವ ಮೂಲಕ ಹೊಸ ಇತಿಹಾಸಕ್ಕೆ ಮುನ್ನುಡಿಯನ್ನು ಹಾಡಲಾಯಿತು.